ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಹೊಸಬ್ರು ನನ್ನ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ, ಹಾಗೆ ಒಂದು ಲೈಕ್ ಕೊಡಿ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ತುಂಬಾ ಕೋಲ್ಡ್ ಆಗಿಬಿಟ್ಟಿದೆ, ಯಾಕೆಂದರೆ ನಮ್ಮೂರ ಕಡೆ ತುಂಬ ಮೋಡ ಎಲ್ಲ ಮುಚ್ಕೊಂಡಿರುತ್ತೆ, ಮಳೆ ಬರೋ ಥರ ಆಗುತ್ತೆ, ಬಟ್ ಮಳೆ ಬರೋದಿಲ್ಲ. ಆದರೂ ತುಂಬ ವಾತಾವರಣ ಎಲ್ಲ ಚೇಂಜ್ ಆಗಿರೋದ್ರಿಂದ ತುಂಬ ಕೋಲ್ಡ್ ಆಗಿಬಿಟ್ಟಿದೆ. ಆಸ್ಪತ್ರೆಗೆಲ್ಲ ಹೋಗಿ ಬಂದೆ, ಇವಾಗ ಸ್ವಲ್ಪ ಪರವಾಗಿಲ್ಲ, ಗಂಟ್ಲೆಲ್ಲ ಕಟ್ಕೊಂಡಿರೋದೆಲ್ಲ ಕಡಿಮೆ ಆಗಿದೆ. ನಿನ್ನೆ ಅಂತೂ ತುಂಬಾ ಕೋಲ್ಡ್ ಇತ್ತು, ಹಂಗಾಗಿ ವೀಡಿಯೋ ಹಾಕೋಕ್ಕೂ ಸಹ ಆಗಿಲ್ಲ, ನನಗೆ ವಾಯ್ಸ್ ಕೊಡೋಕ್ಕೆ ಆಗ್ತಾಯಿಲ್ಲ, ಮತ್ತು ಅದು ಎಡಿಟ್ ಮಾಡೋಕ್ಕೂ ಕಣ್ಣೇ ಕಾಣಿಸ್ತಾ ಇಲ್ಲ, ಅಷ್ಟು ಕಣ್ಣೆಲ್ಲ ನೋವು, ಅಷ್ಟು ಕೋಲ್ಡ್ ಆಗಿಬಿಟ್ಟಿತ್ತು. ಹಂಗಾಗಿ ನಿನ್ನೆ ವೀಡಿಯೋ ಹಾಕೋಕ್ಕಾಗಿಲ್ಲ. ಹೀರೆಕಾಯ್ದು ಅವಸ್ಥೆ ನೋಡಿ ಯಾವ ಥರ ಆಗಿದೆ, ಸರಿಗೆ ಕಾಯಿನೇ ಬಿಡ್ತಾ ಇಲ್ಲ. ಅದು ಒಂದೊಂದು ಸ್ವಲ್ಪ ಒಂದೊಂದು ಕಡೆ ದಪ್ಪ ಬರುತ್ತೆ, ಒಂದೊಂದು ಕಡೆ ಸಣ್ಣ ಬರುತ್ತೆ. ಹಂಗಾಗಿ ಸ್ವಲ್ಪ ಇರೋದನ್ನೆಲ್ಲ ಹಾರ್ವೆಸ್ಟ್ ಮಾಡ್ತಾ ಇದ್ದೀನಿ. ಒಂದು ಮೂರು ನಾಲ್ಕೇನೋ ಇದೆ, ಹಂಗಾಗಿ ಅದನ್ನು ಹಾರ್ವೆಸ್ಟ್ ಮಾಡಿಬಿಟ್ಟು ಗಿಡ ಎಲ್ಲ ತೆಗಿಬೇಕು ಅನ್ಕೊತಾ ಇದ್ದೀನಿ. ನನಗೆ ಈ ಕೋಲ್ಡ್ ಆಗಿರೋದ್ರಿಂದ ಏನು ಕೆಲಸ ಮಾಡೋಕೆ ಆಗ್ತಾನೇ ಇಲ್ಲ ಗಾರ್ಡನಲ್ಲಿ. ಇವಾಗ ಕೋಲ್ಡೆಲ್ಲ ಕಡಿಮೆ ಆಗಿದೆ, ಸ್ವಲ್ಪ ಹುಷಾರಾಗಿದ್ದೀನಿ. ಇನ್ನು ಮುಂದಕ್ಕೆ ಸ್ವಲ್ಪ ಗಾರ್ಡನಲ್ಲಿ ಕೆಲಸ ಎಲ್ಲ ಮುಗಿಸ್ಕೋಬೇಕು. ನೋಡಿ ಇವತ್ತಿರೋಷ್ಟು ಹೀರೆಕಾಯಿ ಎಲ್ಲನೂ ಹಾರ್ವೆಸ್ಟ್ ಮಾಡ್ತಿದ್ದೀನಿ. ಅದರಲ್ಲೂ ಒಂದೇ ಒಂದು ಹಾಗಲಕಾಯಿನೂ ಬಿಟ್ಟಿದೆ, ಅದನ್ನು ಹಾರ್ವೆಸ್ಟ್ ಮಾಡಿದ್ದೀನಿ. ಈ ಹಾಗಲಕಾಯಿ ಅಂದರೆ ನಮ್ಮ ಯಜಮಾನ್ರಿಗೆ ಇಷ್ಟ, ಅವರು ಹಸಿದೇನೆ ತಿಂತಾರೆ. ಹಂಗಾಗಿ ಸ್ವಲ್ಪ ಹಾಗಲಕಾಯಿ ಗಿಡ ಎಲ್ಲ ಜಾಸ್ತಿ ಮಾಡ್ಕೋಬೇಕು. ಅಂದರೆ ನಮ್ಮ ಯಜಮಾನ್ರಿಗೆ ಏನು ಶುಗರ್ ಇದೆ ಅಂತ ಅಲ್ಲ, ಅಂದರೆ ಏನೋ ಗೊತ್ತಿಲ್ಲ ಅವರಿಗೆ ಹಾಗಲಕಾಯಿ ಎಲ್ಲ ಇಷ್ಟ, ಶುಗರ್ ಏನೂ ಇಲ್ಲ ನಮ್ಮ ಯಜಮಾನ್ರಿಗೆ. ಹಂಗಾಗಿ ಅವರು ಹಸಿ ಹಾಗಲಕಾಯಿ ಮತ್ತು ಈ ತರಕಾರಿ ಎಲ್ಲ ಹಸಿದೇ ತಿಂತಾರೆ. ಇನ್ನು ಬೀನ್ಸ್ ನೋಡಿ ಎಷ್ಟು ತುಂಬ ಚೆನ್ನಾಗಿ ಬೀನ್ಸ್ ಎಲ್ಲನೂ ಬಂದಿದೆ ಈ ಸರಿ. ಕೆಲವನ್ನ ನಾನು ಬೀಜಕ್ಕೂ ಬಿಟ್ಟು ಬೀಜನೂ ಮಾಡ್ಕೊಂಡಿದ್ದೀನಿ. ಇನ್ನು ಕೆಲವು ಇವು ಲಾಂಗ್ ಬೀನ್ಸ್ ಥರ ಬಿಟ್ಟಿದೆ ನೋಡಿ, ಈ ಅಲಸಂದೆಕಾಯಿ ಥರ, ಅದನ್ನು ಸ್ವಲ್ಪ ಇದ್ದಾವೆ. ಇನ್ನೂ ಸ್ವಲ್ಪ ಬೀಜಗಳೆಲ್ಲ ಹಾಕಬೇಕು, ಏಕೆಂದರೆ ನನಗೆ ಹುಷಾರಿಲ್ಲದೆ ಇರೋ ಕಾರಣ ಬೀಜಗಳೆಲ್ಲ ಹಾಕೋಕ್ಕಾಗಿಲ್ಲ. ಅದು ಪಾಟೆಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ, ಅದು ತರಕಾರಿ ಬೀಜಗಳೆಲ್ಲ ಹಾಕೋಬೇಕು. ಇನ್ನು ಮಾಮೂಲಿ ಬೀನ್ಸು ಈಗ ನಾವು ಅಡುಗೆಗೆಲ್ಲ ಉಪಯೋಗಿಸ್ತೀವಲ್ಲ ಆ ಥರ ಬೀನ್ಸು ನೋಡಿ, ಅದು ಅಷ್ಟೇ ಗೊಂಚಲು ಗೊಂಚಲೆಲ್ಲ ಬಿಟ್ಟಿದೆ. ಒಂದು ನಾಲ್ಕು ಗಿಡ ಹಾಕೊಂಡ್ರೂ ಸಾಕು, ಮನೆಗೆ ಆಗೋಷ್ಟು ನಮಗೆ ತರಕಾರಿ ಸಿಗುತ್ತೆ ಬೀನ್ಸ್ ಇಂಥದ್ದೆಲ್ಲ. ಇದು ಅಷ್ಟೇ ಚಪ್ರದವರೆಕಾಯಿ, ಅದನ್ನು ಒಂದೇನು ಗಿಡ ಇತ್ತು, ಅದರಲ್ಲೂ ಚೆನ್ನಾಗಿ ಕಾಯೆಲ್ಲ ಬಂದಿದೆ. ಗಾರ್ಡನಲ್ಲಿ ಇವಾಗ ತರಕಾರಿ ಎಲ್ಲ ಕಡಿಮೆ ಆಗಿದೆ, ಇನ್ನೂ ಸ್ವಲ್ಪ ಜಾಸ್ತಿ ತರಕಾರಿ ಎಲ್ಲ ಬೀಜ ಇಡಬೇಕು. ಇನ್ನು ಇದು ದಾಸವಾಳ ನೋಡಿ, ಇದು ಕಟಿಂಗಿಂದ ಬಂದಿದ್ದು, ಅದು ಮೂರೇ ಮೂರು ರೆಂಬೆ ಉದ್ದಕ್ಕೂ ಬೆಳ್ಕೊಂಡು ಹೋಗ್ತಾನೆ ಇದೆ. ಹಂಗೆ ಬಿಡ್ತು ಅಂದರೆ ನಮಗೆ ಹೆಚ್ಚಾಗಿ ಹೂವೆಲ್ಲ ಸಿಗೋದಿಲ್ಲ. ಹಂಗಾಗಿ ಇವತ್ತು ಅದನ್ನು ಸಹ ನಾನು ಟ್ರಿಮ್ ಮಾಡ್ತಾ ಇದ್ದೀನಿ. ಹೂವು ಕಟಿಂಗ್ ಇಡಬೇಕಾದ್ರೆ ಚಿಕ್ಕದಾಗಿಟ್ಟರೆ ಇಷ್ಟೊಂದು ದೊಡ್ಡದೆಲ್ಲ ಬರೋದಿಲ್ಲ. ನಾನು ಕಟಿಂಗ್ ಇಡಬೇಕಾದ್ರೆಲ್ಲ ಹೇಳ್ತೀನಿ, ಸ್ವಲ್ಪ ಆದಷ್ಟು ಕಡಿಮೆ ಕಟಿಂಗ್ ಮಾಡಿಕೊಂಡೆ ಕಟಿಂಗ್ ಇಡಿ ಅಂತ. ಸ್ವಲ್ಪ ಉದ್ದದ್ದೆಲ್ಲ ಇಟ್ಟರೆ ನೋಡಿ ಈ ಥರ ಎಲ್ಲ ಆಗುತ್ತೆ. ಇದು ಸುಮ್ಮನೆ ಉದ್ದ ಬೆಳ್ಕೊಂಡೋಗಿದೆ, ಹಂಗಾಗಿ ಇವತ್ತು ಅದೆಲ್ಲ ಟ್ರಿಮ್ ಮಾಡಿ ನೋಡಿ ತೆಗ್ದಿದ್ದೀನಿ. ಅದನ್ನು ಕಟ್ ಮಾಡಾದಮೇಲೆ ಅದು ಒಣಗೋಗುತ್ತೆ ಅನ್ನೋ ಭಯ ಏನಾದ್ರು ಇತ್ತು ಅಂದರೆ ನೀವು ಅದಕ್ಕೆ ಅರಶಿನ ಪುಡಿನೋ ಚಕ್ಕೆ ಪೌಡ್ರೋ ಯಾವುದಾದ್ರೂ ನೀವು ಅದನ್ನು ಅದ್ರ ಮೇಲೆ ಈ ಥರ ಮೆತ್ತಿ ಇಲ್ಲ ಮಣ್ಣು ಯಾವುದಾದ್ರೂ ಸಹ ಈ ಥರ ಇಡ್ಬೋದು. ಯಾಕೆ ಈ ಥರ ಇಡಬೇಕು ಅಂದರೆ ಗಿಡ ಏನಾದರೂ ಒಣಗೋಗ್ಬಿಡುತ್ತೇನೋ ಅನ್ನೋ ಭಯ ನಿಮಗಿತ್ತು ಅಂದರೆ ಈ ಥರ ಹಚ್ಚಿ ಅದಕ್ಕೆ, ಇಲ್ಲ ಅಂದರೆ ಏನು ಬೇಡ. ನಾನು ಯಾವುದೇ ರೀತಿ ಆ ಥರ ಎಲ್ಲ ಏನೂ ಹಚ್ಚೋದಿಲ್ಲ, ನಿಮಗೆ ತೋರಿಸ್ಬೇಕು ಅಂತ ಮಾತ್ರ ನಾನು ಅದನ್ನು ಹಚ್ಚಿದ್ದೀನಿ ಅಷ್ಟೇ. ಆದರೂ ನನ್ನ ಗಿಡ ಈ ಥರ ಎಲ್ಲ ಟ್ರಿಮ್ ಮಾಡಿದ್ಮೇಲೆ ಏನೂ ಸಮಸ್ಯೆ ಆಗಿರೋದಿಲ್ಲ, ಚೆನ್ನಾಗೇ ಬಂದಿರುತ್ತೆ. ನೀವು ಆ ದಾಸವಾಳ ಕಡ್ಡಿ ಎಲ್ಲನೂ ನೀವು ಒಂದು ಬಾಟ್ಲಲ್ಲಿ ನೀರು ತುಂಬಿಬಿಟ್ಟು ಈ ಥರ ಇಡಿ. ಒಂದಿನ ನೀವು ಕಟ್ಟಿಂಗ್ ಇಡೋದು ಲೇಟ್ ಆದ್ರೂ ಈ ಥರ ಇಟ್ಟರೆ ಏನೂ ಸಮಸ್ಯೆ ಆಗೋದಿಲ್ಲ. ನಾನು ಹೆಚ್ಚಾಗಿ ಇದೇ ರೀತಿಯೇ ಮಾಡೋದು, ಹಂಗಾಗಿ ನಾನು ಅದನ್ನು ನಿಮಗೆ ತೋರಿಸಿದ್ದೀನಿ ಅಷ್ಟೇ. ಇನ್ನೊಂದು ಎರಡು ದಿನ ಬಿಟ್ಟು ನೀವು ಕಟ್ಟಿಂಗ್ ಇಡ್ಬೋದು. ಇನ್ನು ಇವು ಫಸ್ಟೇ ನಾನು ಕಟ್ಟಿಂಗ್ ಇಟ್ಟಿದ್ದೆ ನೋಡಿ, ಊರಿಂದ ತಂದಿದ್ದು ದಾಸವಾಳ ಕಟ್ಟಿಂಗು ಅಂತ, ಅವೆಲ್ಲ ತುಂಬ ಚೆನ್ನಾಗಿ ಬಂದಿದೆ. ಮೊನ್ನೆನೂ ನಾನು ಒಂದು ಪಾಟಲ್ಲಿರೋದನ್ನು ಮಾತ್ರ ಹಾಕಿದ್ದೆ, ಇನ್ನು ಇದು ಎರಡು ಪಾಟಲ್ಲಿ ಇತ್ತಲ್ಲ, ಅದನ್ನು ತೆಗೆದ್ಬಿಟ್ಟು ಬೇರೆ ಚಿಕ್ಕ ಚಿಕ್ಕ ಪಾಟಲ್ಲಿ ಇಡೋಣ ಅಂದ್ಬಿಟ್ಟು ತಗೊಂಡಿದ್ದೀನಿ. ನೋಡಿ, ಎರಡು ಪಾಟಲ್ಲಿ ಇಟ್ಟಿದ್ದೆ ನಾನು, ಸುಮಾರು ಕಟ್ಟಿಂಗೆಲ್ಲ ಇಟ್ಟಿದ್ದೆ. ಅದರಲ್ಲಿ ಒಂದು ನಾಲ್ಕೈದೇನೋ ಹೋಗಿ ಮಿಕ್ಕಿದ ಕಟ್ಟಿಂಗೆಲ್ಲ ಚೆನ್ನಾಗಿ ಬಂದಿದೆ ನೋಡಿ. ಎಷ್ಟು ಚೆನ್ನಾಗಿ ಚಿಗುರೆಲ್ಲ ಬಂದಿದೆ, ಮತ್ತು ಅದರಲ್ಲಿ ಬೇರೂ ಸಹ ಅಷ್ಟೇ ಚೆನ್ನಾಗಿ ಬಂದಿದೆ. ಹಂಗಾಗಿ ನೋಡಿ ನಾನು ಇಷ್ಟು ಪಾಟೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅಂದರೆ ಇಷ್ಟು ಚಿಕ್ಕ ಚಿಕ್ಕ ಪಾಟಲ್ಲಿ ಇಟ್ಟರೂ ಸಾಕು, ಅದು ಇನ್ನೂ ಚೆನ್ನಾಗಿ ಬೆಳೆದು ದೊಡ್ಡದಾಗಿ ಹೂ ಬರುತ್ತೆ ನೋಡಿ. ಆಮೇಲೆ ನಾವು ಇನ್ನೂ ದೊಡ್ಡ ಪಾಟಿಗೆ ರಿಪಾಟ್ ಮಾಡ್ಕೋಬೋದು. ಇಷ್ಟು ಚಿಕ್ಕದಿರೋದನ್ನೇ ನಾವು ದೊಡ್ಡ ಪಾಟಿಗೆ ಯಾವುದೇ ಕಾರಣಕ್ಕೂ ರಿಪಾಟ್ ಮಾಡೋಕ್ಕೆ ಹೋಗಬಾರ್ದು. ನೋಡಿ, ಅಲ್ಲಿ ಪಾಟಿಂದ ಹೊರಗಡೆ ತೆಗ್ದಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಬೇರೆಲ್ಲ ಬಿಟ್ಕೊಂಡಿದೆ ನೋಡಿ. ಇಷ್ಟು ಚೆನ್ನಾಗಿ ಬೇರೆಲ್ಲ ಬಂದಮೇಲೆ ನೀವು ಬೇರೆ ಪಾಟಿಗೆ ರಿಪಾಟ್ ಮಾಡಬೇಕು. ನೋಡಿ, ಅಲ್ಲಿ ಕಾಣಿಸ್ತಾ ಇರ್ಬೋದು ನಿಮಗೆ ಎಷ್ಟು ಚೆನ್ನಾಗಿ ಬೇರೆಲ್ಲ ಬಂದಿದೆ ಅಂತ. ಅದು ಒಂದು ಕೈಲಿ ಫೋನ್ ಇದೆ, ನಾನು ಒಂದು ಕೈನಲ್ಲಿ ಕೆಲಸ ಮಾಡೋಕ್ಕಾಗ್ತಾ ಇಲ್ಲ. ಅಂದರೆ ನಾನು ಸ್ಟ್ಯಾಂಡೆಲ್ಲ ಏನೂ ಹಾಕ್ಕೊಂಡಿಲ್ಲ ಇವತ್ತು. ಅಂದರೆ ಇದನ್ನೇನು ಮಾಡಬೇಕು ಅಂತ ಹೋಗಿರಲಿಲ್ಲ, ಅದು ಸಡನ್ನಾಗಿ ನನಗೆ ಕಣ್ಣಿಗೆ ಬಿದ್ದಿದ್ದರಿಂದ ನಾನು ಇದನ್ನು ಬೇರೆ ಪಾಟಿಗೆ ಶಿಫ್ಟ್ ಮಾಡೋಣ ಅಂದ್ಬಿಟ್ಟು ಕುತ್ಕೊಂಡೆ. ಹಂಗಾಗಿ ಸ್ಟ್ಯಾಂಡೇನು ತಗೊಂಡೋಗಿರ್ಲಿಲ್ಲಲ್ಲ, ಹಂಗಾಗಿ ನಾನು ಒಂದು ಕೈಲಿ ಫೋನ್ ಹಿಡ್ಕೊಂಡು ಒಂದು ಕೈಲಿ ಕೆಲಸ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಅದು ಪಾಟಿಂದ ಹೊರಗಡೆ ತೆಗಿಯೋದೆಲ್ಲನೂ ತೋರ್ಸೋಕ್ಕಾಗಿಲ್ಲ. ನೋಡಿ, ಎಷ್ಟು ಚೆನ್ನಾಗಿ ಬೇರೆಲ್ಲ ಬಿಟ್ಕೊಂಡಿದೆ, ಮತ್ತು ಚಿಗುರೂ ಅಷ್ಟೇ ನೋಡಿ ಎಷ್ಟೊಂದು ಚೆನ್ನಾಗಿ ಚಿಗುರೆಲ್ಲ ಬಂದಿದೆ. ಈ ಥರ ಚಿಕ್ಕ ಚಿಕ್ಕ ಕವರಲ್ಲಾಗಲಿ ಪಾಟಲ್ಲಾಗಲಿ ಇಡ್ತು ಅಂದರೆ ಅದು ಚೆನ್ನಾಗಿ ಬರುತ್ತೆ. ನೋಡಿ, ಇಷ್ಟೊಂದು ಪಾಟ್ಗೆಲ್ಲ ಇಟ್ಟಿದ್ದೀನಿ, ಅಂದರೆ ಕವರು, ಚಿಕ್ಕ ಚಿಕ್ಕ ಪಾಟು ಈ ಥರದಲ್ಲೆಲ್ಲ ಇಟ್ಟಿದ್ದೀನಿ. ಲಾಸ್ಟಲ್ಲಿ ನೀರು ಹಾಕ್ತಿದ್ದೀನಿ. ಇಷ್ಟು ಗಿಡ ಎಲ್ಲ ಹೂ ಬಿಡ್ತು ಅಂದರೆ ಎಷ್ಟೊಂದು ಚೆನ್ನಾಗಿರುತ್ತೆ. ದಾಸವಾಳ ಗಿಡ ಬೆಳೆಸೋದು ಅಷ್ಟೊಂದು ಕಷ್ಟ ಅಂತ ಏನು ನನಗೆ ಅನಿಸೋದಿಲ್ಲ. ಏಕೆಂದರೆ ಸುಮಾರು ದಾಸವಾಳ ಗಿಡಗಳನ್ನ ನಾನು ಕಟಿಂಗಿಂದನೇ ಬೆಳೆಸಿರೋದು. ನನ್ನ ಗಾರ್ಡನ್ನಲ್ಲಿ ಎಷ್ಟೊಂದು ದಾಸವಾಳ ಗಿಡ ಇದೆಯಲ್ಲ, ಅದೆಲ್ಲ ನಾನು ಕಟಿಂಗಿಂದನೇ ಬೆಳೆಸಿರೋದು. ಅದರಲ್ಲೂ ಇವೆಲ್ಲ ಏನು ನಾಟಿ ಕ ದಾಸವಾಳ ಗಿಡ ಅಲ್ಲ, ಹೈಬ್ರಿಡ್ ಗಿಡಗಳೇ. ಕೆಲವ್ರು ಹೇಳ್ತೀರಾ ಹೈಬ್ರಿಡ್ಡು ಬರೋದಿಲ್ಲ ಅಂತ ಹೇಳ್ತೀರಾ. ನೋಡಿ, ಇವೆಲ್ಲ ನಾನು ಹೈಬ್ರಿಡ್ಡೇ ಹೈಬ್ರಿಡ್ಡೇ ನಾನು ಕಟಿಂಗಿಂದನೂ ಸಹ ಬೆಳೆಸಿದ್ದೀನಿ. ಸುಮಾರು ಗಿಡಗಳನ್ನ ನಾನು ಇದೇ ರೀತಿಯೇ ಬೆಳೆಸಿರೋದು. ದಾಸವಾಳ ಕಟ್ಟಿಂಗ್ ಇಡಬೇಕಾದ್ರೆ ನಾನು ಯಾವುದೇ ರೀತಿ ರೂಟಿಂಗ್ ಹಾರ್ಮೋನ್ ಪೌಡ್ರು, ಚಕ್ಕೆ ಮತ್ತು ಇದು ಆಲೋವೆರಾ ಜೆಲ್ಲು, ಅರಿಶಿನ ಪೌಡ್ರು ನಾನು ಯಾವುದೂ ಡಿಪ್ ಮಾಡಿ ನೆಡೋದಿಲ್ಲ, ಡೈರೆಕ್ಟಾಗಿ ಮಣ್ಣಿಗೆ ಇಡೋದು. ಇನ್ನು ಇದು ನಾನು ಕಟಿಂಗಿಂದ ಬಂದಿದ್ದು ಕಟ್ ಮಾಡಿದೆ ಅಂತ ಹೇಳಿದ್ನಲ್ಲ ನೋಡಿ, ಅದು ಸ್ವಲ್ಪ ಕಟಿಂಗ್ ಇತ್ತಲ್ಲ, ಅದೇ ಯಾಕೆ ವೇಸ್ಟ್ ಮಾಡೋದು ಅಂದ್ಬಿಟ್ಟು ನಾನು ಅದು ಕಟಿಂಗ್ ಇಡ್ತಾಯಿದ್ದೀನಿ. ನೋಡಿ, ಇದಕ್ಕೂ ಅಷ್ಟೇ ನಾನು ಯಾವುದೇ ರೀತಿ ಚಕ್ಕೆ ಅದ್ಯಾವುದು ನಾನು ಡಿಪ್ ಮಾಡಿ ನೆಡ್ತಿಲ್ಲ, ಡೈರೆಕ್ಟಾಗಿ ಈ ಥರ ಮಣ್ಣಲ್ಲೇ ಇಡೋದು. ಅಂದರೆ ಒಂದು ಎರಡು ಕಟಿಂಗ್ ಹೋಗುತ್ತೆ, ನಾವು ಹಾಕಿದ ಕಟಿಂಗೆಲ್ಲ ಬರುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ. ಅಂದರೆ ಬಂದಷ್ಟೇ ಬರಲಿ ಅಂದ್ಬಿಟ್ಟು ನಾನು ಈ ಥರ ಇಡ್ತೀನಿ. ಅದರಲ್ಲೂ ನೋಡಿ ಫಸ್ಟೇ ನೋಡೋದ್ರಲ್ಲ, ಅದು ಎಷ್ಟೊಂದು ಕಟಿಂಗ್ ಎಲ್ಲ ಬಂದಿದೆ.
ಈ ಗಿಡನೂ ಅಷ್ಟೇ ನಾನು ಕಟ್ಟಿಂಗಿಂದನೇ ಬೆಳೆಸಿರೋದು. ಅಂದರೆ ಇದನ್ನು ಟ್ರಿಮ್ ಮಾಡಿದ್ದೆ, ತುಂಬ ದೊಡ್ಡ ದೊಡ್ಡ ಗಿಡ ಇತ್ತು, ಟ್ರಿಮ್ ಮಾಡಿದ್ದೆ ನೋಡಿ. ಇವಾಗ ಅದು ಚಿಗುರಿ ಹೂವನ್ನು ಸಹ ಬಿಟ್ಟಿದೆ. ಅದು ನಮ್ಮ ಯಜಮಾನ್ರವರಿಂದ ತೊಗೊಬಂದಿದ್ದು ನಾನು. ಇನ್ನು ಇವು ದಾಸವಾಳವನ್ನು ಸ್ವಲ್ಪ ಇವತ್ತು ಹಾರ್ವೆಸ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಹೂವು ಜಾಸ್ತಿ ಹಾರ್ವೆಸ್ಟ್ ಮಾಡಿರೋ ತೋರಿಸಿಲ್ಲ, ಲಾಸ್ಟಲ್ಲಿ ಇಷ್ಟು ಹೂವು ಹಾರ್ವೆಸ್ಟ್ ಮಾಡಿದ್ದೀನಿ ಅಂತ ತೋರಿಸಿದ್ದೀನಿ ಅಷ್ಟೇ. ನೋಡಿ, ಸ್ವಲ್ಪ ದಾಸವಾಳ ಹೂವು ಮತ್ತು ಹೀರೆಕಾಯಿ, ಸ್ವಲ್ಪ ಮಲ್ಲಿಗೆ ಹೂವು ಇಷ್ಟೆಲ್ಲ ಸಿಕ್ಕಿದೆ. ವಿಡಿಯೋ ಇಷ್ಟ ಆದರೆ ಬೇರೆಯವ್ರಿಗೂ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಧನ್ಯವಾದಗಳು.